ನಮಸ್ಕಾರ ದಣರಿಗಳಿಗೆಲ್ಲ, ಹೆಂಗಿದ್ದೀರಿ? ಆರಾಮಿದ್ದೀರಿ? ಬಿಸಿಲ ಭಾಳ ಇರ್ಬೇಕಲ್ರಿ ನಿಮ್ಮೂರೊಳಗಡೆ. ಇಲ್ಲಿ ಬೆಂಗಳೂರಿನೊಳಗಂತೂ ಸಾಕಾಗ್ಯದಪ್ಪ. ಪ್ರತಿ ವರ್ಷಕ್ಕಿಂತ ಈ ಸರ್ತಿ ಸಿಕ್ಕಾಪಟ್ಟೆ ಬಿಸಿಲು. ಸೊ ನಿಮ್ಮೂರೊಳಗೆ ಹೆಂಗದ ಬಿಸಿಲು ಅಂತ ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ. ಎಪಿಸೋಡು ಈ ವಾರದ್ದು ಏನಾಗ್ತದ ಅಂತ ನೋಡೋಣ ಅಂತ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋನ ಪೂರ್ತಿ ನೋಡಿರಿ, ಆಮೇಲೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಓಕೆನಾ? ಈ ಎಪಿಸೋಡ್ದೊಳಗಡೆ ಏನಾಗ್ತದಪ್ಪ ಅಂದ್ರೆ, ಪ್ರೀವಿಯಸ್ ಎಪಿಸೋಡ್ ಆಯ್ತಲ್ಲ, ಈಗ ಅಫ್ಜಲ್ ಖಾನಂದು ವಧೆ ಆಯಿತು. ತಲೆನ ತೊಗೊಂಡು ನಮ್ಮ ಶಿವಾಜಿ ಮಹಾರಾಜರು ಪ್ರತಾಪ್ಗಡಕ್ಕೆ ಬಂದು ತೋಪ್ ಸಿಡಿಸ್ತಾರ ಅಂಥೇಳಿ ಅಲ್ಲಿಗೆ ನಿಲ್ಲಿಸಿದ್ವಿ. ಈ ವಾರ ಈ ವಾರ ಏನಾಗ್ತದಪ್ಪ ಅಂತಂದ್ರೆ, ಈ ತೋಪ್ ಸಿಡಿಸಿದ ಮೇಲೆ ಈ ನಮ್ಮ ಶಿವಾಜಿ ಮಹಾರಾಜರ ಸೈನಿಕರು ಸರ್ದಾರರು ಮತ್ತು ಅಫ್ಜಲ್ ಖಾನ್ ಸೈನಿಕರು ಸರ್ದಾರ ಮಧ್ಯೆ ನಡೆಯುವಂಥದ್ದು ಒಂದು ಯುದ್ಧ. ಆಮೇಲೆ ಈ ನೇತಾಜಿ ಪಾಲ್ಕರು ಎಲ್ಲ ಆಡ್ಕೊಂಡು ಕೂತಿರ್ತಾರಲ್ಲ, ಅವ್ರೇನು ಮಾಡ್ತಾರೆ. ಆಮೇಲೆ ಖಾನೋಜಿ ಜೇದೆ ಈ ಬಿಜಾಪುರದ್ದು ಬೆದರಿಕೆ ಪತ್ರನ ಹರಿದು ಬಂದಿರ್ತಾರಲ್ರಿ ಅವರು ಮತ್ತು ಅವ್ರ ಮಕ್ಕಳು. ಆಮೇಲೆ ತಾನಾಜಿ ಹೆಂಗೆ ಆ ಯುದ್ಧದೊಳಗೆ ಪಾಲ್ಗೊಳ್ತಾರೆ. ಆಮೇಲೆ ಈ ಬೆಟ್ಟ ಗುಡ್ಡದೊಳಗಡೆ ಈ ಅಫ್ಜಲ್ ಖಾನ್ ಸೈನಿಕರದ್ದು ಪರದಾಟ ಹೆಂಗಿರ್ತದ ಅದು. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ಅಫ್ಜಲ್ ಖಾನ್ ವಧೆ ಮಾಡಿರೋ ಸುದ್ದಿ ಬಂದು ಸ್ವರಾಜ್ಯ ಸೈನಿಕರ ಕಿವಿ ಮೇಲೆ ಬಿದ್ದಾಗ ಏನಾಗ್ತದ ಒಂದು. ಆಮೇಲೆ ಏನಾಗ್ತದ, ಈ ಅಫ್ಜಲ್ ಖಾನ್ ಮಗ ಮತ್ತು ಸರ್ದಾರರು ಒಂದಿಷ್ಟು ಜನ ಏನು ಮಾಡ್ತಾರ ಅನ್ನೋದನ್ನು ಈ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ಏನಾಗ್ತದ, ಈ ಅಫ್ಜಲ್ ಖಾನ್ ಸೈನಿಕರು ಗಗನ ಭೇದಿಸುವಂತಹ ಏನು ತೋಪು ಸಿಡಿತದ ನೋಡ್ರಿ, ಆ ರಣಭೇರಿ, ಅದನ್ನು ಕೇಳಿ ಇವ್ರೇನು ಅನ್ಕೋತಾರ, ಏ ಬಿಡು ಈ ಅಫ್ಜಲ್ ಖಾನ್ನ ಗೌರವಾರ್ಥವಾಗಿ ಶಿವಾಜಿ ಮಹಾರಾಜರು ಆ ಥರ ತೋಪನ್ನ ಸಿಡಿಸ್ಲಿಕ್ಕತ್ತಾರ ಅಂತೇಳಿ ತಿಳ್ಕೊಂಡು ಒಂದು ಸರ್ತಿ ಆ ತೋಪು ಸಿಡ್ದಿದ್ದೇನಿರ್ತದಲ್ಲ ಅದನ್ನು ಮ್ಯಾಲೆ ನೋಡಿಬಿಟ್ಟು ಮತ್ತು ಮಾಮೂಲಿ ಸುಮ್ಮ ಕೂತು ಬಿಡ್ತಾರೆ. ಆದ್ರೆ ಸ್ವರಾಜ್ಯದ ಸೈನಿಕರಿಗೆ ಇದು ಸಿಗ್ನಲ್ಲು. ಏನು ಈ ಬೆಟ್ಟ ಗುಡ್ಡ ಬಂಡೆಗಲ್ದ ಹಿಂದೆ ಅಡ್ಕೊಂಡೇನು ಕೂತಿರ್ತಾರಲ್ರಿ, ಕಾದು ಹೆಬ್ಬುಲಿ ಅಂತ ಕಾಯ್ತಿರ್ತಾರೆ ಈ ತೋಪಿನ ಸೌಂಡಿಗೋಸ್ಕರ. ಯಾಕಪ್ಪ ಅಂತಂದ್ರೆ ಅಫ್ಜಲ್ ಖಾನ್ ಏನಾದರೂ ಹೆಚ್ಚು ಕಮ್ಮಿ ಮಾಡ್ದಂದ್ರೆ ತೋಪ್ ಸಿಡಿಸ್ತೀವಿ, ಅವಾಗ ನೀವು ಆಕ್ರಮಣ ಮಾಡ್ರಿ, ಅಲ್ಲಿವರೆಗೂ ಯಾರೂ ಆ ಅಫ್ಜಲ್ ಖಾನ್ ಸೈನಿಕರನ್ನ ಮುಟ್ಟಬಾರ್ದು ಅಂತ ಕಟ್ಟಪ್ಪಣೆ ಮಾಡಿರ್ತಾರೆ ಶಿವಾಜಿ ಮಹಾರಾಜರು. ಅಲ್ಲಿ ತನಕ ಯಾರು ಒಬ್ಬರು ಬರಂಗಿಲ್ರಿ. ಆ ತೋಪು, ಆ ರಣಭೇರಿ, ಅದರ ಸಂಬಂಧ ಎಲ್ಲರೂ ಕಾಯ್ತಿರ್ತಾರೆ. ಆ ರಣಘೋಷ ಆ ರಣಘೋಷ ಆಗುದೇ ತಡ ರೀ, ಏನು ಹೆಬ್ಬುಲಿ ಅಂತ ಕಾದು ಕುತ್ಕೊಂಡಿರ್ತಾರಲ್ಲ, ಎಲ್ಲರೂ ಏನು ಮಾಡ್ತಾರೆ, ಅಫ್ಜಲ್ ಖಾನ್ ಸೈನಿಕರ ಮೇಲೆ ದಾಳಿ ಮಾಡ್ತಾರೆ. ಎಷ್ಟೋ ಜನ ಮಲ್ಕೊಂಡವ್ರು ಅಲ್ಲೇ ಅವ್ರ ಜೀವನ ಹೋಗ್ತದ. ಕೆಲವೊಂದು ಜನ ಸುಮ್ಮನೆ ಕೂತ್ಕೊಂಡು ಹಠಾತ್ ದಾಳಿಗೆ ಅವ್ರಿಗೆ ಅರ್ಥನೇ ಆಗಂಗಿಲ್ಲ ಏನು ನಡಿಲಿಕ್ಕತ್ತದ ಅಂತ ಹೇಳಿ.
ಸೊ ಅಷ್ಟು ಹರಿದು ಮುಕ್ತಾರಲ್ಲ ಈ ನಮ್ಮ ಶಿವಾಜಿ ಮಹಾರಾಜರ ಸೈನಿಕರು ಅಫ್ಜಲ್ ಖಾನ್ನ ಸೈನ್ಯದ ಮೇಲೆ. ಇನ್ನು ಯಾರು ಈ ನೇತಾಜಿ ಪಾಲ್ಕರ್, ನೇತಾಜಿ ಪಾಲ್ಕರು ಮತ್ತು ಅವನ ಸೈನಿಕರು ಭಾಳ ದಿವಸದಿಂದ ಅವರು ಅಡ್ಕೊಂಡು ಕೂತಿರ್ತಾರಲ್ಲ, ಈ ರಣಘೋಷಕ್ಕೆ ಕಾಯ್ತಿರ್ತಾರೆ. ಅವರು ಬಂದು ಇವ್ರ ಮೇಲೆ ಅಫ್ಜಲ್ ಖಾನ್ ಸೈನ್ಯದ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಮೇಲೆ ಸ್ವತಃ ಇವನೇ ಯಾರು ನೇತಾಜಿ ಪಾಲ್ಕರ್ ಅನೇಕ ಇವರನ್ನ ಅಫ್ಜಲ್ ಖಾನ್ ಸೈನಿಕರು ಸರ್ದಾರನ ಪರಲೋಕಕ್ಕೆ ಕಳಿಸ್ತಾನೆ. ಇನ್ನು ಖಾನೋಜಿ ಜೇದೆ, ಈ ಅಫ್ಜಲ್ ಖಾನ ಏನು ನಮ್ಮ ಶಿವಾಜಿ ಮಹಾರಾಜರನ್ನ ಮುಗಿಸ್ಬೇಕು ಅಂತ ದಾಳಿ ಮಾಡ್ಲಿಕ್ಕೆ ಬಲಿಷ್ಠ ಸೈನ್ಯ ತೊಗೊಂಡು ಬರಬೇಕಾದ್ರೆ ಬಾದ್ಶಾ ಒಂದು ಇದು ಮಾಡಿರ್ತಾನೆ ನೋಡ್ರಿ, ಪತ್ರ ಕಳಿಸಿರ್ತಾನಲ್ಲ ಎಲ್ಲ ಸುತ್ತಮುತ್ತಲ ಪ್ರಾಂತ್ಯದಲ್ಲಿರ್ತಕ್ಕಂಥ ಸರ್ದಾರಗಳಿಗೆ. ಏನು ಅಂತಂದ್ರೆ ಈ ಯುದ್ಧದೊಳಗಡೆ ಈ ಏನು ಅಫ್ಜಲ್ ಖಾನ ಶಿವಾಜಿ ಮಹಾರಾಜರ ವಿರುದ್ಧ ಹೋರಾಟದ ಯುದ್ಧದೊಳಗಡೆ ಎಲ್ಲರೂ ಅಫ್ಜಲ್ ಖಾನ್ಗೆ ನೀವು ಸಾಥ್ ಕೊಡಬೇಕು, ಇಲ್ಲಪ್ಪ ಅಂತಂದ್ರೆ ಅಂಥವ್ರ ಮೇಲೆ ನಾವು ಕಠಿಣವಾದ ಕ್ರಮ ತಗೊಳ್ತೀವಿ ಅಂತ ಒಂದು ಬೆದರಿಕೆ ಪತ್ರನ ಎಲ್ಲ ಸರ್ದಾರರಿಗೆ ಒಂದು ಬಾದ್ಶಾ ಕಳಿಸಿರ್ತಾನೆ. ಆದ್ರೆ ಯಾರು ಈ ಖಾನೋಜಿ ಜೇದೆ ಆ ಬೆದರಿಕೆ ಪತ್ರನ ಹರಿದು ತನ್ನ ಐದು ಮಂದಿ ಮಕ್ಕಳು ಮತ್ತು ಒಂದಿಷ್ಟು ಸೈನ್ಯ ತೊಗೊಂಡು ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ಸಪೋರ್ಟ್ ಮಾಡಿರ್ತಾರಲ್ರಿ. ಅಂತಹ ಕಾನೋಜಿ ಜೇದೆನೂ ವೀರಾವೇಶದಿಂದ ಹೋರಾಡ್ತಾರೆ. ಅವನ ಮಕ್ಕಳು ಅಷ್ಟೇ, ಅವರು ವೀರಾವೇಶದಿಂದ ಹೋರಾಡಿ ಅಫ್ಜಲ್ ಖಾನ್ನ ಸೈನ್ಯನ ಮಣ್ಣು ಮುಕ್ಕಿಸ್ತಾರೆ. ಇನ್ನು ಖಾನೋಜಿ ಯಾರು ಸಾರಿ ತಾನಾಜಿ ತಾನಾಜಿ ಅಂತರೂ ಹೆಂಗಪ್ಪ ಅಂತಂದ್ರೆ ಸ್ವತಃ ರಣಚಂಡಿಯ ಮೈ ಮೇಲೆ ಬಂದಂಗೆ ಹೋರಾಡ್ತಾರೆ. ಹೋರಾಡಿ ಆ ತಲೆ ಮೇಲೆ ತಲೆಗಳು ಉರುಳ್ತಾವೆ ಅಫ್ಜಲ್ ಖಾನ್ನ ಸೈನಿಕರು. ಆಮೇಲೆ ಏನಾಗ್ತದಪ್ಪ ಅಂತಂದ್ರೆ ಈ ಅಫ್ಜಲ್ ಖಾನ್ನ ಬಲಿಷ್ಠ ಸೈನ್ಯ ಶಿವಾಜಿಯ ಸೈನಿಕರ ಆಕ್ರಮಣದ ವೇಗಕ್ಕೆ ಅಪ್ಪಚ್ಚಿ ಆಗ್ತದೆ. ಆಮೇಲೆ ಈ ಏನು ಗುಡ್ಡ ಬೆಟ್ಟಗಳೊಳಗಡೆ ಈ ಸಲೀಸಾಗಿ ಹತ್ತಿ ಇಳಿಲಿಕ್ಕೂ ಅಭ್ಯಾಸ ಇಲ್ಲದ ಈ ಅಫ್ಜಲ್ ಖಾನನ ಸೈನಿಕರಿಗೆ ಈ ಬಂಡೆ ಗಲ್ಲು ಅವು ಹೆಜ್ಜೆ ಇಡ್ಲಿಕ್ಕೆ ಪರದಾಡ್ತಿರ್ತಾರೆ. ಅಂಥದ್ರೊಳಗಡೆ ನಮ್ಮ ಶಿವಾಜಿ ಮಹಾರಾಜರ ಸೈನಿಕರು ಚಿರತಿ ಹಂಗೆ ಚಿರತಿ ಹಂಗೆ ನುಗ್ಗಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೆ. ಈ ಭವಾನಿ ಮಂದಿರದೊಳಗಡೆ ಈ ಅಫ್ಜಲ್ ಖಾನ್ ಏನು ರಕ್ತದ ಓಕಳೆ ಹರಿಸಿರ್ತಾನಲ್ರಿ, ಅದರ ಪ್ರತೀಕಾರವಾಗಿ ಜಾವಳಿಯ ದಟ್ಟ ಅರಣ್ಯದಲ್ಲಿ ಬರೀತಾರಲ್ಲಿ ರಾಮ್ ಸರ್ ಏನಪ್ಪಾ ಅಂತಂದ್ರೆ ಜಾವಳಿಯ ಅರಣ್ಯದಲ್ಲಿ ಅಫ್ಜಲ್ ಖಾನ್ನ ಸೈನಿಕರ ರಕ್ತದ ಕೋಡಿಯೇ ಹರಿತದ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಅಫ್ಜಲ್ ಖಾನ್ ವಧೆ ಆಗಿರೋದು ಇನ್ನೂ ಇವ್ರಿಗೆ ಗೊತ್ತಿರಂಗಿಲ್ಲ ಯಾರಿಗೆ, ಅಫ್ಜಲ್ ಖಾನ್ ಸೈನಿಕರಿಗೆ ಮತ್ತು ನಮ್ಮ ಶಿವಾಜಿ ಮಹಾರಾಜರ ಸೈನಿಕರಿಗೆ ಏನು ಅಂತ ಗೊತ್ತಿರಂಗಿಲ್ಲ. ಆ ಸುದ್ದಿ ಬಂದು ಅಫ್ಜಲ್ ಖಾನ್ ವಧೆ ಆಗಿದೆ ಅನ್ನೋ ಸುದ್ದಿ ಬಂದು ಇವ್ರ ಕಿವಿ ಮೇಲೆ ಬೀಳ್ತದೆ. ಅಷ್ಟೇ ರೀ, ಆ ಅಫ್ಜಲ್ ಖಾನ್ ವಧೆ ಆಗ್ಯದ ಅನ್ನೋ ಸುದ್ದಿ ಕೇಳಿದ ತಕ್ಷಣ ಸ್ವರಾಜ್ಯದ ಸೈನಿಕರದು ಆತ್ಮವಿಶ್ವಾಸ ಇಮ್ಮಡಿ ಆಗ್ತದೆ ರೀ. ಇಮ್ಮಡಿ ಆಗಿ ಮತ್ತೆ ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ ವೀರಾವೇಶದಿಂದ ಹೋರಾಡ್ತಾರೆ. ಆದ್ರೆ ಖಾನನ ಸೈನಿಕರಿಗೆ ಇದನ್ನು ಕೇಳಿ ಏನು ಉಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಧೈರ್ಯನೂ ಕುಗ್ಗಿ ಹೋಗ್ತದೆ.
ಸ್ವರಾಜ್ಯದ ಸೈನಿಕರ ಹೋರಾಟದ ಮುಂದೆ ಎಷ್ಟೋ ತಲೆಗಳು ಉರುಳ್ತಾವ, ಅಫ್ಜಲ್ ಖಾನ್ನ ಸೈನಿಕರ ಪ್ರಾಣ ಹೋಗ್ತದ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರ, ಪ್ರಾಣ ಉಳಿದ್ರೆ ಸಾಕು, ಜೀವ ಉಳಿದ್ರೆ ಸಾಕು ಅಂತ ಶರಣಾಗತರಾಗ್ತಾರೆ. ಆಮೇಲೆ ಈ ಸೂರ್ಯಾಸ್ತ ಆಗೋದ್ರೊಳಗಡೆನೆ ಅಫ್ಜಲ್ ಖಾನನ ಪ್ರಚಂಡ ಸೈನ್ಯ ಛಿದ್ರ ಛಿದ್ರ ಆಗ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಯಾರು ಈ ಅಫ್ಜಲ್ ಖಾನ್ನ ಮಗ ಯಾರು, ಫಾಜಲ್ ಖಾನ ಮತ್ತು ಸರ್ದಾರ ಮುಸೆ ಖಾನ ತಮ್ಮ ಸೈನ್ಯಕ್ಕಾದ ಗತಿಯನ್ನು ನೋಡಿ ಏನು ಮಾಡ್ತಾರೆ, ಹೆದರ್ಕೊಂಡು ಕಾಡೊಳಗೆ ಹೋಗಿ ಅಡ್ಕೊಂಡು ಕೂಡ್ತಾರೆ. ಈ ಅಫ್ಜಲ್ ಖಾನನ ಕೆಲವೊಂದಿಷ್ಟು ಸೈನಿಕರೇನು ಶರಣಾಗಿರ್ತಾರಲ್ಲ ಅವ್ರ ಪಾಡು. ಆಮೇಲೆ ಈ ಅಫ್ಜಲ್ ಖಾನ ಬರಬೇಕಾದ್ರೆ ಒಂದಿಷ್ಟು ಎಲ್ಲ ಏನು ಆಹಾರ ಧಾನ್ಯ ಆಮೇಲೆ ಸೈನ್ಯ ಸಾಮಗ್ರಿಗಳಿರ್ತಾವಲ್ಲ ಅವನ್ನೆಲ್ಲ ನಮ್ಮ ಸ್ವರಾಜ್ಯದ ಸೈನಿಕರು ವಶಪಡಿಸ್ಕೊಳ್ತಾರೆ. ಮತ್ತು ಈ ಸ್ವರಾಜ್ಯಕ್ಕೆ ದ್ರೋಹ ಮಾಡಿ ಯಾರು ಈ ಅಫ್ಜಲ್ ಖಾನ್ ಜೊತೆ ಸಾಥ್ ಕೊಟ್ಟಿರ್ತಾರಲ್ಲ ಅವ್ರ ಪರಿಸ್ಥಿತಿ ಏನಾಗ್ತದೆ, ಇವಿಷ್ಟು ಪಾಯಿಂಟ್ಗಳನ್ನ ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ. ಅಂದರೆ ಆ ಸ್ವರಾಜ್ಯಕ್ಕೆ ಏನು ದ್ರೋಹ ಮಾಡಿರ್ತಾರಲ್ಲ ಅವ್ರ ಪರಿಸ್ಥಿತಿ, ನಮ್ಮ ಶಿವಾಜಿ ಮಹಾರಾಜರು ಅವ್ರ ಮೇಲೆ ಏನು ಕ್ರಮ ತಗೊಳ್ತಾರೆ ಮತ್ತು ಈ ಶರಣಾಗತಿ ಆಗಿರ್ತಾರಲ್ಲ ಸೈನಿಕರು ಅವ್ರನ್ನ ಹೆಂಗೆ ನಡ್ಸ್ಕೋತಾರೆ ನಮ್ಮ ಶಿವಾಜಿ ಮಹಾರಾಜರು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಆ್ಯಸ್ ಯೂಶ್ವಲ್ ಹೇಳ್ದಂಗೆ ಪ್ರತಿ ಸರ್ತಿ ಹೇಳ್ದಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಯಾರು ಮಾಡ್ಕೊಂಡಿಲ್ಲ. ಆಮೇಲೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಅಲ್ಲಿ ಮತ್ತು ಮುಂದಿನ ವಾರ ಭೇಟಿಯಾಗೋಣಲ್ರಿ. ಅಲ್ಲಿ ತನಕ ಎಲ್ಲ ದನಗಳಿಗೆ ನಮಸ್ಕಾರ.